ಇತ್ತೀಚಿನ ಯುವ ಜನತೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಮಾನ ಮರ್ಯಾದೆಯನ್ನ ಮೂರು ಬಿಟ್ಬಿಟ್ಟು ಒಂದು ರೀತಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನುಮಾನ ಇದೀಗ ವ್ಯಕ್ತವಾಗ್ತಾ ಇದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಇರುವಂತ ಈ ಜೋಡಿ ಸಾಮಾಜಿಕ ಜಾಲತಾಣದಲ್ಲಿ ಧೂಳೆಯನ್ನ ಎಬ್ಬಿಸ್ತಾ ಇದ್ದಾರೆ. ದಾನ ಧರ್ಮ ಮಾಡಿದ್ದಾರಾ ಅಥವಾ ಏನಾದ್ರೂ ಒಂದಿಷ್ಟು ಒಳ್ಳೆ ಕೆಲಸಕ್ಕೆ ಒಂದಿಷ್ಟು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರಾ ಸಮಾಜಕ್ಕೆ? ನಾಚಿಕೆ ಬಿಟ್ಟಂತ ಈ ಜೋಡಿ ನಿಜವಾಗ್ಲೂ ಕೂಡ ನಾಚಿಕೆಯನ್ನ ಬಿಟ್ಟಿದ್ದಾರೆ. ಅದು ಯಾವ ಹೆತ್ತ ತಂದೆ ತಾಯಿ ಮಕ್ಕಳು ಗೊತ್ತಿಲ್ಲ ಕಣ್ರಿ ಇವರು. ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಅದೇನು ಭಾಗ ಮಾಡ್ತಿರೋ ಗೊತ್ತಿಲ್ಲ ಮಾರಾಯ ನೀವು. ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕರ್. ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ. ಎಸ್, ಇತ್ತೀಚೆಗೆ ಈ ಯುವ ಜನತೆ ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು, ಯಾವ ರೀತಿಯಾಗಿ ಬಳಸ್ಕೊಳ್ಬಾರ್ದು ಅನ್ನೋದನ್ನ ಅವ್ರಿಗೆ ಗೊತ್ತಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಅಂದ್ರೆ ಸಾಮಾಜಿಕ ಜಾಲತಾಣ ಅಂತ ಅಂದಾಗ ಸಹಜವಾಗಿ ಒಂದಿಷ್ಟು ಏನಾದರೂ ಎಜುಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೋ ಅಥವಾ ಸಾಮಾಜಿಕ ಬೇರೆ ಕೆಲಸಗಳ ವಿಚಾರಕ್ಕಾಗಿದೆಯೋ ಅಥವಾ ಏನೇನೋ ವಿಚಾರಗಳ ಬಗ್ಗೆ ಒಂದಿಷ್ಟು ಸರ್ಚ್ ಮಾಡ್ತಾರೆ. ಒಂದಿಷ್ಟು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಅದಕ್ಕೆ ಸಜೆಷನ್ ಕೂಡ ಸಿಗುವಂಥ ಕೆಲಸ ಆಗುತ್ತೆ. ಯಾಕಂದರೆ ಈಗ ಈ ಮ್ಯಾಥಮೆಟಿಕ್ಸಲ್ಲಿ ಆಗಿರ್ಬೋದು, ಮ್ಯಾಥ್ಸಲ್ಲಿ ಆಗಿರ್ಬೋದು, ಏನಾದರೂ ಒಂದಿಷ್ಟು ಸಮಸ್ಯೆಗಳಿದ್ದಾಗ ಅಥವಾ ಈ ಗಾಡಿಗಳದ್ದು ಏನಾದರೂ ಸಮಸ್ಯೆಗಳಿದ್ದಾಗ ಅಥವಾ ಕಂಪ್ಯೂಟರ್ನಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಪ್ರತಿಯೊಂದಕ್ಕೂ ಕೂಡ ನಾವು ಯೂಟ್ಯೂಬನ್ನು ಒಂದು ರೀತಿಯಾಗಿ ಗೂಗಲನ್ನು, ಸಾಮಾಜಿಕ ಜಾಲತಾಣವನ್ನು ಸಹಜವಾಗಿ ನಾವು ಬಳಸ್ತೇವೆ. ಆದರೆ ಇತ್ತೀಚಿನ ಯುವ ಜನತೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಮಾನ ಮರ್ಯಾದೆಯನ್ನ ಮೂರು ಬಿಟ್ಬಿಟ್ಟು ಒಂದು ರೀತಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನುಮಾನ ಇದೀಗ ವ್ಯಕ್ತವಾಗ್ತಾ ಇದೆ. ನೋಡಿ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಇರುವಂತ ಈ ಜೋಡಿ ಸಾಮಾಜಿಕ ಜಾಲತಾಣದಲ್ಲಿ ಧೂಳೆಯನ್ನ ಎಬ್ಬಿಸ್ತಾ ಇದ್ದಾರೆ. ಅಂತಂದ್ರೆ ಅಷ್ಟರ ಮಟ್ಟಿಗೆ ಏನು ಒಳ್ಳೆ ಗನಂದಾರಿ ಕೆಲಸ ಮಾಡಿದ್ದಾರೆ ಅಂತಲ್ಲ, ಬಹಳಷ್ಟು ಒಳ್ಳೆ ಕೆಲಸ ಮಾಡಿದಾರಪ್ಪ, ಹೌದಪ್ಪ, ಸಮಾಜಮುಖಿ ಕೆಲಸ ಏನಾದರೂ ಮಾಡಿದಾರಾ ಅಥವಾ ಏನಾದರೂ ದಾನ ಧರ್ಮ ಮಾಡಿದಾರಾ ಅಥವಾ ಏನಾದರೂ ಒಂದಿಷ್ಟು ಒಳ್ಳೆ ಕೆಲಸಕ್ಕೆ ಒಂದಿಷ್ಟು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರಾ ಸಮಾಜಕ್ಕೆ? ಏನು ಕೂಡ ಇಲ್ಲ ರೀ. ಅವ್ರು ಆಡ್ತಾ ಇರುವಂಥ ಒಂದಿಷ್ಟು ತೀಟೆಗೆ, ಅವ್ರು ಮಾಡ್ತಾ ಇರುವಂಥ ಒಂದಿಷ್ಟು ಈ ಪದಗಳು ಸಿಕ್ಕಾಪಟ್ಟೆ ಬರುತ್ತೆ, ಅದೆಲ್ಲವೂ ಕೂಡ ಬಳಸಕ್ಕಾಗೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ನಾಚಿಕೆ ಬಿಟ್ಟಂತ ಈ ಜೋಡಿ ನಿಜವಾಗ್ಲೂ ಕೂಡ ನಾಚಿಕೆಯನ್ನ ಬಿಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು, ನಾವು ಹೇಗೆ ಇರಬೇಕು, ಅದೇನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಅದು ಯಾವ ಹೆತ್ತ ತಂದೆ ತಾಯಿ ಮಕ್ಕಳು ಗೊತ್ತಿಲ್ಲ ಕಣ್ರಿ ಇವರು. ಪುಣ್ಯ ಮಾಡಿದಾರೋ ಅಥವಾ ಇವರು ಇರೋದೇ ಹಿಂಗೇನೋ ಗೊತ್ತಿಲ್ಲ. ಇವರಿಂದ ಇಡೀ ಅವರ ತಂದೆ, ಇಡೀ ಅವರ ಕುಟುಂಬಕ್ಕೆ ಒಂದು ರೀತಿಯಾಗಿ ಮಾನ ಮರ್ಯಾದೆ ಕಳೆಯುವಂಥ ಕೆಲಸ ಮಾಡ್ತಾರಲ್ರಿ. ಸಮಾಜದಲ್ಲಿ ತಲೆ ತಗ್ಗಿಸ್ಕೊಂಡು ನಡಿಬೇ ನಡಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತಲ್ರಿ. ಯಾರೀ ಹೇಳಿದ್ದು ಇವರಿಗೆಲ್ಲ?
ಆ ವಿಡಿಯೋ ಮಾಡೋದಂತೆ, ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದಂತೆ, ಅದರಲ್ಲಿ ಈ ಎಪಿಸೋಡ್ ಮೇಲೆ ಎಪಿಸೋಡ್ ಬಿಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂತಂದ್ರೆ ಈ ವೆಬ್ ಸೀರೀಸ್ ಮೂಲಕ ಎಪಿಸೋಡ್ ಮೇಲೆ ಎಪಿಸೋಡು, ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಅದೇನು ಭಾಗ ಮಾಡ್ತಿರೋ ಗೊತ್ತಿಲ್ಲ ಮಾರಾಯ. ನೀವು ಸಾಮಾಜಿಕವಾಗಿ ಕೆಲಸ ಮಾಡೋದಾದ್ರೆ ಯುವ ಜನತೆ ಒಂದು ರೀತಿಯಾಗಿ ತಾಯಿ ತಂದೆ ಗೌರವವನ್ನು ಹೆಚ್ಚಿಸಬೇಕು. ಈ ಜೋಡಿ ಒಂದು ಕಡೆ ತಾಯಿ ತಂದೆಯ ಹೆಸರನ್ನ ಒಂದಿಷ್ಟು ಉಳಿಸ್ಕೊಳ್ಬೇಕು. ಆದ್ರೆ ಆ ಎಲ್ಲಾ ಮಾನ ಮರ್ಯಾದೆಯನ್ನ ಈ ಜೋಡಿ ಕಳೆಯುವಂತ ಕೆಲಸ ಮಾಡ್ತಾ ಇದೆ. ಯಾವಾಗ ಇದರ ಬಗ್ಗೆ ಒಂದಿಷ್ಟು ಪ್ರತಿಕ್ರಿಯೆಗಳನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಇವರು ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟು ಎಲ್ಲವೂ ಕೂಡ ಅಂತಂದ್ರೆ ಇವರು ಅಡ ಇಟ್ಬಿಟ್ಟಿದ್ದಾರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ರೂಮಲ್ಲಿ ಯಾವ ರೀತಿಯಾಗಿ ಇರಬೇಕು, ಏನು ಕತೆ, ಅದೆಲ್ಲವೂ ಕೂಡ ಅಂತಂದ್ರೆ ಬಹಿರಂಗ ಆಗೋಗ್ಬಿಟ್ಟಿದೆ. ಅವ್ರು ಮಾಡ್ತಾ ಇರುವಂತ ಈ ಘನಂದಾರಿ ಕೆಲಸ ಅದೆಷ್ಟೋ ಯುವ ಜನತೆ ಒಂದು ರೀತಿಯಾಗಿ ಪ್ರೇರೇಪಣೆ ಆಗ್ತಾ ಇದೆ. ಏ ನೋಡ್ರಿ ರೀ ಹೆಂಗ್ ಮಾಡ್ತಾ ಇದ್ದಾರೆ, ಏನ್ ಕತೆ ಇವರು, ಯಾವ ರೀತಿಯಾಗಿ ಸಂದೇಶ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಮೀಸೆ ಬಂದಿಲ್ರಿ ಮುಖದ ಮೇಲೆ, ಮುಖದ ಮೇಲೆ ಮೀಸೆನೆ ಬಂದಿಲ್ಲ. ಈ ರೇಂಜಿಗೆ ಹೀಗೆ ಹಿಂಗೆ ಆಟ ಆಡ್ತಾ ಇದ್ದಾನೆ ಅಂತಂದ್ರೆ ದೊಡ್ಡವನಾದ್ಮೇಲೆ ಹೆಂಗೆ ಆಟ ಆಡ್ಬೋದು ಈ ವ್ಯಕ್ತಿ, ಏನ್ ಕತೆ? ಇನ್ನು ಆ ಎಮ್ಮ ಗೊತ್ತಾಗೋದಿಲ್ವಾ? ಹೌದಪ್ಪ, ವಿಡಿಯೋ ಮಾಡೋದ್ರಲ್ಲೂ ಕೂಡ ಅಂತಂದ್ರೆ ಅವ್ರು ನಾಚಿಕೆನೆ ಪಡ್ತಾ ಇಲ್ಲ ಅಷ್ಟರ ಮಟ್ಟಿಗೆ. ನೋಡಿ, ಈಗ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇರುವಂಥದ್ದು, ಒಂದಿಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಇವರು ಮಾನ ಮರ್ಯಾದೆ, ಇವರ ಸಂಸ್ಕೃತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇವರು ಎಂಥವ್ರು ಅನ್ನುವಂಥದ್ದು. ಮತ್ತೊಂದು ಕಡೆ ಇಲ್ಲ ರೀ, ಇವ್ರಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ಇವರು ಸರಿನೇ ಇಲ್ಲ, ಒಂದು ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲೈಕು ಫಾಲೋವರ್ಸ್ಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅಂದರೆ ಈ ಚರ್ಚೆಗಳ ಮಧ್ಯದಲ್ಲಿ ಹೆಂಗ್ ಅನ್ಸ್ಬಿಡುತ್ತೆ ಅಂತಂದ್ರೆ ಸಾಮಾಜಿಕ ಜಾಲತಾಣವನ್ನೇ ಸಂಪೂರ್ಣವಾಗಿ ಬ್ಯಾನ್ ಮಾಡಿಬಿಡ್ಬೇಕಾ ಇಂಥವರಿಂದ ರೀ ಅಶ್ಲೀಲವಾಗಿ ಒಂದಿಷ್ಟು ವರ್ತಿಸುವುದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಸೊ ಈ ವಿಡಿಯೋಗಳನ್ನು ನಮ್ಮ ತಂದೆ, ನಮ್ಮ ತಾಯಿ ಯಾರಾದರೂ ನೋಡ್ತಾರಪ್ಪ, ನಮ್ಮ ಕುಟುಂಬಸ್ಥರು ಯಾರಾದರೂ ನೋಡ್ತಾರಪ್ಪ, ಏನಾದರೂ ಆದರೆ ಮುಂದಿನ ಪರಿಣಾಮ ಹೆಂಗಿರುತ್ತೆ, ಮನೆಯಲ್ಲಿ ಬೈತಾರೆ ಒಂದು ರೀತಿಯಾಗಿ, ಈ ರೀತಿಯಾಗಿ ಮಾಡಬಾರ್ದು ಅನ್ನುವಂಥದ್ದು ಪರಿಜ್ಞಾನವೇ ಇಲ್ಲ ಅವರಿಗೆ. ಫಸ್ಟ್ ಆಫ್ ಆಲ್ ನಾವು ಹಿಂಗೆ ಮಾಡ್ತಾ ಇದ್ದೀವಿ ಅನ್ನೋದೇ ಅವರಿಗೆ ಒಂದು ರೀತಿಯಾಗಿ ಮಜಾ ತಗೊಂಡ್ಬಿಟ್ಟಿದೆ. ಒಂದು ರೀತಿಯಾಗಿ ಮಜಾ, ಏನು ನಾವು ಏನು ಮಾಡೋದು ಕರೆಕ್ಟ್ ರೀ, ನಾವೇನು ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹೌದಪ್ಪ, ನಿಮ್ಮ ಪರ್ಸ್ನಲ್ ಲೈಫು ನಿಮ್ಮ ಪರ್ಸ್ನಲ್ ಆಗಿಡಿ, ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರಬೇಕು. ಅದನ್ನು ಬಿಟ್ಟು ಬಹಿರಂಗವಾಗಿ ನೀವು ತಂದು ಒಂದು ಕಡೆ ಸಾಮಾಜಿಕವಾಗಿ ಎಲ್ಲರ ಕಾಣಿಸುವ ಹಾಗೆ ಎಪಿಸೋಡ್ ಒನ್ನು, ಎಪಿಸೋಡ್ ಟೂ, ಒಂದು ಕಡೆ ಭಾಗ ಒಂದು, ಭಾಗ ಎರಡು, ಅಷ್ಟರ ಮಟ್ಟಿಗೆ ನೀವು ತೋರಿಸ್ತಾ ಇದ್ದೀರಾ ಅಂತಂದರೆ ನಿಜವಾಗ್ಲೂ ಎಲ್ಲವೂ ಕೂಡ ಮರ್ತು ಬಿಟ್ಟಿದ್ದೀರಾ ನೀವು. ನಾಚಿಕೆ, ಮಾನ, ಮರ್ಯಾದೆ ಅನ್ನೋದೇ ಮರ್ತು ಬಿಟ್ಟಿದ್ದೀರಾ. ಈ ತಂದೆ ತಾಯಿ ಏನು ಮಾಡ್ಬೇಕು ಹೇಳಿ ಈಗ? ಇವ್ರ ಅಪ್ಪ ಅಮ್ಮ ಏನು ಮಾಡ್ಬೇಕೀಗ? ಇವ್ರ ಪೋಷಕರು ಏನು ಮಾಡಬೇಕು ಅಂತಂದರೆ, ನನ್ನ ಮಗ ಏನು ದೊಡ್ಡ ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದಾನೆ, ನನ್ನ ಮಗಳು ಏನು ದೊಡ್ಡ ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದಾಳೆ, ಅಬ್ಬಾ ಶಬಾಷ್, ಇವರನ್ನು ಕರೆಸಿ ಸನ್ಮಾನ ಮಾಡಿ ಒಂದು ಒಳ್ಳೆ ವೇದಿಕೆ ಕಲ್ಪಿಸಿ, ಏನು ನೀವು ಕೆಲಸ ಮಾಡಿದಿರಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ನೀವು ವಿಡಿಯೋ ಬಿಟ್ಟಿದ್ದೀರಲ್ಲ, ಭಾರಿ ಅದ್ಭುತವಾಗಿ ಕೆಲಸ ಮಾಡಿಬಿಟ್ಟಿದ್ದೀರಾ. ಸೊ ಈ ಕರ್ನಾಟಕದಲ್ಲಿ ಇದೇ ರೀತಿಯಾಗಿ ಒಂದಿಷ್ಟು ವೈರ ವಿಡಿಯೋ ಕೂಡ ವೈರಲ್ ಆಗಿತ್ತು, ಬಟ್ ಅದೆಲ್ಲವೂ ಕೂಡ ಬೇಡ ಈಗ. ಸೊ ಇವರ ನಾಚಿಕೆಗೇಡಿ ಇದೆ ಅಲ್ಲ, ನಿಜವಾಗ್ಲೂ ಅವರ ಕುಟುಂಬ ಒಂದು ಕಡೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಸಮಾಜದಲ್ಲಿ. ನೋಡಪ್ಪ ನಿನ್ನ ಮಗಳು ಹಿಂಗೆ ಮಾಡಿಬಿಟ್ಲು, ನಿನ್ನ ಮಗ ನೋಡಪ್ಪ ಹಿಂಗೆ ಮಾಡಿಬಿಟ್ಟ, ಇವರಿಗೆ ಅವ್ರು ಮಾತಾಡುವಂಥ ಮಾತಿನ ಮೇಲೆ ನಿಲುವುಗಳಿಲ್ಲ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸಾಮಾಜಿಕವಾಗಿ ನಾವು ವಿಡಿಯೋಗಳನ್ನು ಡಿಲೀಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಕಡೆ ನನ್ನ ಫೋನನ್ನು ಹ್ಯಾಕ್ ಮಾಡಿಬಿಟ್ಟಿದ್ದಾರೆ, ಯಾರೋ ನಮ್ಮ ಫೋನನ್ನು ಹ್ಯಾಕ್ ಮಾಡುವ ಮೂಲಕ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಇದನ್ನು ಮಾಡಬೇಕಾದಾಗ, ರೆಕಾರ್ಡಿಂಗ್ ಮಾಡಬೇಕಾದಂಥ ಸಂದರ್ಭದಲ್ಲಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಾವು ಏನು ಮಾಡ್ತಾ ಇದ್ದೀವಿ? ಹೌದಪ್ಪ, ನಾವೇನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಾ? ಇದು ಏನಾದರೂ ಒಂದು ಒಳ್ಳೆ ಸಂದೇಶವನ್ನು, ಒಳ್ಳೆ ಕ್ರಿಯೇಟಿವಿಟಿ ಏನಾದರೂ ತೋರಿಸ್ತಾ ಇದ್ದೀರಾ? ಏನ್ರಿ, ನಾಚಿಕೆ ಆಗಬೇಕು. ನಾಚಿಕೆ ಆಗದವರು ಒಂದು ರೀತಿಯಾಗಿ ವಿಡಿಯೋಗಳನ್ನು ಮಾಡಿಕೊಂಡು ಎಪಿಸೋಡ್ ಮೇಲೆ ಎಪಿಸೋಡ್ ಬಿಡ್ತಾರೆ, ಒಂದು ರೀತಿಯಾಗಿ ಲೈಕ್ಸು, ಒಂದು ಕಡೆ ವ್ಯೂಸ್ಗೋಸ್ಕರ ಏನು ಬೇಕಾದರೂ ಕೂಡ ಮಾಡ್ತಾರೆ. ಸೊ ಸಮಾಜಕ್ಕೆ ಹೌದಪ್ಪ, ಮಕ್ಕಳಿದ್ರೆ ಹಿಂಗಿರಬೇಕು, ಹಿರಿಯರಾಗಿರ್ಬೋದು, ಗೌರವ ಕೊಡೋದು ಹೇಗೆ, ಏನು ಕತೆ ಅನ್ನೋದನ್ನು ಕಲಿಬೇಕು. ಅದರ ಜೊತೆಗೆ ನಾವು ಯಾವ ವಯಸ್ಸಿನಲ್ಲಿ ಏನು ಮಾಡಬೇಕು, ಏನು ಕತೆ. ಹೌದು, ಏನು ಏನು ಮುಖದ ಮೇಲೆ ಮೀಸೆ ಬಂದುಬಿಟ್ಟು ಏನೋ ಎಂಬತ್ತರಿಂದ ತೊಂಬತ್ತು ವಯಸ್ಸಾಗೋಗ್ಬಿಟ್ಟಿದೆ, ಇವನಿಗೆ ಮದುವೆನೇ ಮಾಡೋದಿಲ್ಲ, ಅಥವಾ ಇವನು ಪರ್ಯಂತವಾಗಿ ಹಿಂಗೆ ಇದ್ಬಿಡ್ತಾನ ಅನ್ನೋದಿದೆಯಾ? ಇಲ್ಲ, ಇತ್ತೀಚೆಗಿನ ಯುವ ಜನತೆ ಒಂದು ರೀತಿಯಾಗಿ ಭಾಳಷ್ಟು ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿದೆ ಅಂತಂದರೆ ತಂದೆ ತಾಯಿ ಮಾತುಗಳನ್ನು ಕೇಳ್ತಾ ಇಲ್ಲ, ಸರಿಯಾದ ರೀತಿಯಾಗಿ ಅವ್ರ ಜೊತೆ ವರ್ತಿಸ್ತಾ ಇಲ್ಲ. ಯಾಕಂದರೆ ಹಿರಿಯರಿಗೆ ಯಾವ ರೀತಿಯಾಗಿ ಗೌರವ ಕೊಡಬೇಕು ಅನ್ನೋದೇ ಗೊತ್ತಿಲ್ಲ. ಅಂದರೆ ಅಟ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟು ಹೋಗಿಬಿಟ್ಟಿದೆ. ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ಒಳ್ಳೆಯ ಉತ್ತಮವಾದಂಥ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಹಿರಿಯರನ್ನು ಗೌರವ ಕೊಡೋದು, ತಂದೆ ತಾಯಿಯನ್ನು ಗೌರವ ಕೊಡೋದು, ಸೊ ಮಕ್ಕಳನ್ನು ಯಾವ ರೀತಿಯಾಗಿ ನಾವು ಬೆಳೆಸ್ಕೊಳ್ಳೋದು, ಇದೆಲ್ಲವೂ ಕೂಡ ನಿಜವಾಗ್ಲೂ ಕೂಡ ತಂದೆ ತಾಯಿ ಮೇಲೆ ಬಿಟ್ಟಿರುತ್ತೆ. ಯಾಕಂದರೆ ಈ ತಂದೆ ತಾಯಿನೇ ಒಂದು ರೀತಿಯಾಗಿ ಮಕ್ಕಳ ನಿರ್ಲಕ್ಷ್ಯವನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ, ನಿರ್ಲಕ್ಷ್ಯ ತೋರಿದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಪರಿಣಾಮ ಬಿದ್ದೇ ಬೀರುತ್ತೆ. ಯಾಕೆ ಅಂತಂದ್ರೆ ನೋಡಿ, ಈಗ ಮಗಳ ಮೇಲೆ ಏನಾದರೂ ಒಂದಿಷ್ಟು ಕಣ್ಣನ್ನು ಇಟ್ಟು ಮಗಳು ಏನು ಮಾಡ್ತಾ ಇದ್ದಾಳೆ, ಏನು ಕತೆ, ಬೆಳಗ್ಗೆ ಹೋದ ತಕ್ಷಣ ಏನು ಮಾಡ್ತಾಳೆ, ಕಾಲೇಜ್ಗೆ ಹೋಗಿ ಬಂದ ನಂತರ ಏನು ಮಾಡ್ತಾಳೆ, ಯಾರ ಜೊತೆ ಮಾತಾಡ್ತಾಳೆ, ಯಾರ ಜೊತೆ ಫ್ರೆಂಡ್ಶಿಪ್ ಇದೆ, ಅದೆಲ್ಲವೂ ಕೂಡ ಒಂದಿಷ್ಟು ಪೋಷಕರು ಗಮನದಲ್ಲಿ ಇಟ್ಟಿದ್ರೆ ಈ ರೀತಿಯಾಗಿ ವಿಡಿಯೋಗಳು ವೈರಲ್ ಆಗ್ತಾ ಇರಲಿಲ್ಲ. ಇದೇ ರೀತಿಯಾಗಿ ಈ ನನ್ನ ಮಗ ಏನು ಮಾಡ್ತಾ ಇದ್ದಾನೆ, ನನ್ನ ಮಗ ಯಾರ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾನೆ, ಎಲ್ಲಿ ಹೋಗ್ತಾನೆ, ಯಾವ ಫ್ರೆಂಡ್ಸ್ ಇದ್ದಾರೆ, ಏನು ಕೆಲಸ ಮಾಡ್ತಾನೆ, ಸೊ ಕಾಲೇಜ್ ಮುಗಿಸಿದ ನಂತರ ಏನು ಮಾಡ್ತಾನೆ, ಇದೆಲ್ಲವೂ ಕೂಡ ಪೋಷಕರು ಅವನ ಮೇಲೆ ಕಣ್ಣಿಟ್ಟಿದ್ರೆ ಈ ರೂಮಲ್ಲಿ ಕೂತ್ಕೊಂಡು ಇಷ್ಟೊಂದು ಎಪಿಸೋಡ್ ಮೇಲೆ ಎಪಿಸೋಡ್ ಬಿಡ್ತಾ ಇರಲಿಲ್ಲ ಇವನು. ಸೊ ಇಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥ ವಿಡಿಯೋ ಎಲ್ಲಿದಂತ ಗೊತ್ತಿಲ್ಲ, ಬಟ್ ಎಪಿಸೋಡ್ ಮೇಲೆ ಎಪಿಸೋಡ್ ಬಿಡುವಂಥ ಕೆಲಸ ಮಾಡ್ತಾ ಇದ್ದಲ್ಲ, ನಿಜವಾಗಲೂ ಕೂಡ ಈ ರೀತಿಯಾದಂಥ ಸಂದೇಶವನ್ನು ಕೊಡೋದಕ್ಕೆ ಅದಕ್ಕಿಂತ ಮುಂಚೆ ಪೊಲೀಸ್ ಅಧಿಕಾರಿಗಳಿಗೆ ಒಂದಿಷ್ಟು ಮನವಿ. ಸೊ ಈ ರೀತಿಯಾಗಿ ಒಂದಿಷ್ಟು ಪದೇ ಪದೇ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾಗ ಅದನ್ನೆಲ್ಲವೂ ಕೂಡ ಸೈಬರ್ ಕ್ರೈಮ್ ಒಂದಿಷ್ಟು ನಿಯಂತ್ರಣ ಮಾಡುವಂಥ ಕೆಲಸವನ್ನು ಮಾಡಿ, ಸಮಾಜಕ್ಕೆ ಒಂದು ರೀತಿಯಾದಂಥ ಸಂದೇಶ ಕೊಡುವಂಥ ಕೆಲಸ ಮಾಡಿ. ಯಾಕಂದರೆ ಸಾಕಷ್ಟು ಮಕ್ಕಳು ರೀಲ್ಸ್ಗಳನ್ನು ನೋಡ್ತಿರ್ತಾರೆ. ಯಾಕಂದರೆ ಈಗ ಎಂಟರ್ಟೈನ್ಮೆಂಟ್ ಅಂತಂದಾಗ ನಿಜವಾಗ್ಲೂ ಕೂಡ ರೀಲ್ಸೇ, ರೀಲ್ಸ್ ಬಿಟ್ಟು ಮತ್ತೇನೂ ಕೂಡ ಇಲ್ಲ. ಸೊ ಹಾಗಾಗಿ ರೀಲ್ಸ್ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ವಿಡಿಯೋಗಳು ಬಂದಾಗ ಒಂದಿಷ್ಟು ಮಕ್ಕಳಿಗೆ ಇಂಟ್ರೆಸ್ಟ್ ಬಂದ್ಬಿಡುತ್ತೆ, ಅರೆ ಏನೋ ಮಾಡ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹಾಗಾಗಿ ಮಕ್ಕಳು ಕೂಡ ಇದರ ದುಷ್ಪರಿಣಾಮ ಬೀರುತ್ತೆ. ಸೊ ಆ ಹಾಗಾಗಿ ಅಧಿಕಾರಿಗಳು ಕೂಡ ಒಂದಿಷ್ಟು ಗಮನ ಹರಿಸಬೇಕಾಗಿದೆ. ಎಲ್ಲಿ ಏನು ಕತೆ, ಏನು ನಡೀತಾ ಇದೆ, ಯಾರು ಒಂದು ಕಡೆ ಸೋಷಿಯಲ್ ಮೀಡಿಯಾವನ್ನು ಏಯ್ಟೀನ್ ಅಬವ್ ಏನಾದರೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ, ಅದನ್ನೆಲ್ಲವೂ ಕೂಡ ಒಂದಿಷ್ಟು ನಿಯಂತ್ರಣ ತರುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ನೋಡಬೇಕಾದ್ರೆ ಬೇರೆ ಬೇರೆ ವೆಬ್ಸೈಟ್ಗಳಿದ್ದಾವೆ, ಬೇಜಾನ್ ಇದ್ದಾವೆ, ಅದೆಲ್ಲವೂ ಕೂಡ ಹೋಗಿ ನೋಡ್ಕೊಂಡ್ಬಿಡ್ತಾರೆ. ಆದರೆ ಈ ರೀತಿಯಾಗಿ ಸಾಮಾಜಿಕವಾಗಿ ನೇರ ನೇರವಾಗಿ ಒಂದಿಷ್ಟು ಬಿಡುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ. ಒಂದಿಷ್ಟು ನಮ್ಮ ಮನವಿ, ಈ ರೀತಿಯಾದಂಥ ಸಾಮಾಜಿಕವಾದಂಥ ಕೆಲಸಗಳನ್ನು ನಿಮ್ಮ ಹತ್ರ ಮಾತ್ರ ಇಟ್ಕೊಳ್ಳಿ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಬಿಡಬೇಡಿ ಅನ್ನುವುದೇ ನಮ್ಮೆಲ್ಲರ ಮನವಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel T V.